Hello everyone, welcome to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹೊಸದಾಗಿ ಚಾನೆಲ್ನ ನೋಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕೀಪ್ ವಾಚಿಂಗ್ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು GPSTR 2025ಗೆ ಸಂಬಂಧಪಟ್ಟಂತೆ ರೈಟಿಂಗ್ ಏರಿಯಾದಲ್ಲಿ ಬರುವಂಥ ಪ್ರಶ್ನೆಗಳಾದಂತಹ ಪಿಕ್ಚರ್ ರೀಡಿಂಗ್ಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ರೈಟಿಂಗ್ ಏರಿಯಾದಲ್ಲಿ ಡಿಸ್ಕ್ರಿಪ್ಟಿವ್ ಆನ್ಸರನ್ನು ಬರೆಯುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ಕ್ವೆಶನ್ಸನ್ನು ಕೇಳ್ತಾ ಇರ್ತಾರೆ. ಅಂತಂದರೆ Picture Reading ಬಗ್ಗೆ ಕ್ವೆಶನ್ಸ್ ಅರೇಸ್ ಆಗ್ತಾ ಇರುತ್ತೆ. ಈ Picture Reading ಏನಂತಂದರೆ ಒಂದು ಪಿಕ್ಚರನ್ನು ಕೊಡ್ತಾರೆ, ಒಂದು ಪಿಕ್ಚರನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವ ರೀತಿಯಾಗಿ ವಿಚಾರವನ್ನು ಮಾಡ್ತೀರಿ, ನೀವು ಥಿಂಕ್ ಮಾಡಿ ಅದರ ಬಗ್ಗೆ ಏನು ಮಾಡಿ ಒಂದು ಎಸ್ಸೆ ಟೈಪ್ ಬರೀರಿ ಅಂತ ಹೇಳ್ತಾರೆ. ಆ ಪಿಕ್ಚರನ್ನು ನೋಡಿ ಆ ಪಿಕ್ಚರಲ್ಲಿರುವಂಥ ವಸ್ತುಗಳನ್ನ ಕೀನಾಗಿ ಅಬ್ಸರ್ವೇಷನ್ ಮಾಡಿ ಅದರ ಬಗ್ಗೆ ಬರೀರಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಕ್ವಶನನ್ನು ನೋಡ್ತಾ ಹೋಗೋಣ. ಕ್ವಶನ್ ನಂಬರ್ 81 ಏನಿದೆ ಅಂತಂದರೆ study the picture given below ಅಂತಂದರೆ ಕೆಳಗೆ ಕೊಟ್ಟಿರುವಂಥ ಒಂದು ಪಿಕ್ಚರನ್ನು ಸ್ಟಡಿ ಮಾಡಿ write an account of what it suggest to you in about 80 words. ಏನು ಮಾಡ್ಬೇಕಂದ್ರೆ 80 ವರ್ಡ್ಗಳಲ್ಲಿ 80 ವರ್ಡ್ಸ್ಗಳಲ್ಲಿ ಬರೀರಿ ಅಂತ ಹೇಳ್ತಾ ಇದ್ದಾರೆ. There must be a clear connection between the picture and your composition ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ಪಿಕ್ಚರ್ ನಿಮಗೆ ಕರೆಕ್ಟಾಗಿ ಕ್ಲಿಯರಾಗಿ ಒಂದು ಕಂಪೋಸಿಷನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ನಾವು ಪಿಕ್ಚರ್ ರೈಟಿಂಗನ್ನು ಸಾಲ್ವ್ ಮಾಡಬೇಕಾದ್ರೆ ಇಲ್ಲಿ 5 ಮಾರ್ಕ್ಸ್, ಇದು 5 ಮಾರ್ಕ್ಸ್ ಕ್ವೆಶನ್ಸ್ ಇರುತ್ತೆ. ಸೊ ನಾವು ಭಾಳಷ್ಟು ಕೇರ್ಫುಲ್ಲಾಗಿ ಕೀನಾಗಿ ಆ ಒಂದು ಪಿಕ್ಚರನ್ನು ನೋಡಬೇಕು, ಅಬ್ಸರ್ವೇಷನ್ ಮಾಡಬೇಕು. ಅಬ್ಸರ್ವೇಷನ್ ಮಾಡಿ ಅಲ್ಲಿರುವಂಥ ಪ್ರತಿಯೊಂದು ವಸ್ತುಗಳ ಬಗ್ಗೆ ನಾವು ಏನು ಮಾಡಬೇಕು, ಸಿಂಪಲ್ ಸಿಂಪಲ್ ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿ ಬರೆಯೋದ್ರಿಂದ ನಮಗೆ ಬಹಳಷ್ಟು ಸೆಂಟೆನ್ಸಸ್ ಸಿಗತ್ತೆ, ಆಮೇಲೆ ಆನ್ಸರ್ ಕೂಡ ಎಫೆಕ್ಟಿವ್ ಆಗಿರುತ್ತೆ. ಇಲ್ಲಿ ಕೊಟ್ಟಿರುವಂಥ ಒಂದು ಪಿಕ್ಚರ್ ಏನಿದೆ ಅಂತಂದರೆ ಒಂದು ಸೈಕಲ್ ಅದ, ಸೈಕಲ್ ಕೆಳಗಡೆ ಬಿದ್ದಿದೆ, ಅಲ್ಲಿ ಒಂದು ಡಾಗ್ ಅದ, ಆಮೇಲೆ ಒಂದು ಸ್ಕೂಲ್ ಮಗು ಅದ, ಆಮೇಲೆ ಟ್ರ್ಯಾಕ್ ಅದ, ರೋಡ್ ಅದ, ಟ್ರೀಸ್ ಇದೆ. ಈ ಒಂದು ಪಿಕ್ಚರನ್ನು ಇಟ್ಕೊಂಡು ನೀವೇನು ಮಾಡಬೇಕು, ಆನ್ಸರನ್ನು ಬರಿಬೇಕಾಗತ್ತೆ. ಇಲ್ಲಿ 80 ವರ್ಡ್ಸ್ಗಳಲ್ಲಿ ಬರೀರಿ ಅಂತ ಹೇಳಿದಾಗ ನಾವು ಎಕ್ಸಾಕ್ಟಾಗಿ 80 ವರ್ಡ್ಸ್ಗಳಲ್ಲಿ ಬರಿಬೇಕಾ ಅನ್ನುವಂಥದ್ದೇನಿಲ್ಲ, ಸ್ವಲ್ಪ ವೇರಿಯೇಷನ್ ಆದರೂ ನಡೆಯುತ್ತೆ, ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಇರಬೇಕು. ಆಮೇಲೆ ಸೆಂಟೆನ್ಸ್ ತುಂಬಾ ಕರೆಕ್ಟಾಗಿರಬೇಕು, ಆಗ ಮಾತ್ರ correct out of out marks ಸಿಗುವಂಥ ಚಾನ್ಸ್ ಇರುತ್ತೆ. ಇಲ್ಲಿ ಒಂದು ಕೊಟ್ಟಿರುವಂಥ ಪಿಕ್ಚರ್ಗೆ ಸಂಬಂಧಪಟ್ಟಂತೆ ಕೆಳಗಡೆ ಒಂದು ಆನ್ಸರನ್ನು ಕೊಟ್ಟಿದ್ದಾರೆ ನೋಡಿ. A boy was riding on his bicycle on a street merrily ಅಂತಂದರೆ ಒಂದು ಓಣಿಯಲ್ಲಿ ಏನು ಮಾಡ್ತಾ ಇದ್ದಾನವ, ರೋಡ್ ಮೇಲೆ ಬೈಸಿಕಲ್ ತೊಗೊಂಡು ಹೋಗ್ತಾ ಇದ್ದಾನೆ. A dog was coming behind the bicycle wagging its tail, ಅದರ ಬಾಲವನ್ನು ಅಲ್ಲಾಡಿಸ್ತಾ ಏನು ಮಾಡ್ತಾ ಇದೆ, ಬರ್ತಾ ಇತ್ತು.
ಹೀಗೆ ಒಂದೇನು ಮಾಡಬೇಕು, ಕೊಟ್ಟಿರುವಂಥ ಪಿಕ್ಚರ್ಗೆ ನಾವು ಕನೆಕ್ಟ್ ಮಾಡಿಕೊಂಡು ಬರಿಬೇಕಾಗತ್ತೆ. The boy saw the dog and was frightened. ಆ ಡಾಗನ್ನು ನೋಡಿ ಏನು ಮಾಡಿದ ಮಗು? ಫ್ರೈಟೆಂಡ್ ಅಂತಂದರೆ ಭಯಪಟ್ಟ ಅಥವಾ ಅಂಜಿದ. He did not know what to do. ಅದೇನು ಮಾಡತ್ತೆ ಅಂತ ಗೊತ್ತಿರಲಿಲ್ಲ ಅವನಿಗೆ. He tried to cycle as fast as he could, but the dog followed. Next, he thought that the dog would bite him. ಅವ ಅದು ಏನು ಮಾಡತ್ತೆ, ಕಚ್ಚತೆ ಅಂತ ಅಂದ್ಕೊಂಡ. ಸೈಕಲನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಟ್ರೈ ಮಾಡಿದ ಅಥವಾ ಜೋರಾಗಿ ಓಡಿಸ್ಲಿಕ್ಕೆ ಟ್ರೈ ಮಾಡಿದ, ಆಗಲಿಲ್ಲ. He thought that the dog would bite him. ಅದು ಕಚ್ಚತೆ ಅಂತ ಅಂದ್ಕೊಂಡ. He slipped from his pedal and fell off from the bicycle. ಬೈಸಿಕಲ್ನಿಂದ ಕೆಳಗಡೆ ಬಿದ್ದ. He fell down and his leg get stuck in the spokes of the tyre. ಸೈಕಲ್ನ ಒಂದು ಟೈರ್ ಕೆಳಗಡೆ ಅವನ ಕಾಲುಗಳು ಸಿಕ್ಕಾಕೊಂಡು. He tried to get away from the stuck, but the dog sat there in front of him and did nothing. ಅವ ಅದರ ಗಾಲಿ ಕೆಳಗಿನ ಕಾಲನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಆದರೆ ಅಲ್ಲಿ ಡಾಗ್ ಬಂದಿತ್ತು, ಅವನ ಮುಂದ್ಗಡೆನೇ ಕೂತ್ಕೊಂಡಿತ್ತು. ಅದು ಏನೂ ಕೂಡ ಇವನಿಗೆ ಮಾಡಲಿಲ್ಲ, ಕಚ್ಚಲಿಲ್ಲ ಅನ್ನುವಂಥದ್ದು. He was awestruck that he dog did not bite him. ಅದು ಏನು ಮಾಡಲಿಲ್ಲ, ಅವನಿಗೆ ಕಚ್ಚಲಿಲ್ಲ. He thought that the dog knew him very well and was friendly. ಅದು ಅವನಿಗೆ ಭಾಳಷ್ಟು ಗೊತ್ತಿರುವಂತಹ ಒಂದು ಡಾಗ್ ಆಗಿತ್ತು, ಅದು ಫ್ರೆಂಡ್ಲಿ ಆಗಿತ್ತು ಅಂತ ತಿಳ್ಕೊತಾನೆ. He was relieved from the tension. ಆಮೇಲೆ ಟೆನ್ಷನ್ ಬಿಟ್ಟಾಕ್ತಾನೆ. This scene suggest that the dogs are kind to human being even in trouble. ಇಲ್ಲಿ ನೋಡಿ, ಕೆಳಗಡೆ ಏನು ಲಾಸ್ಟ್ ಸೆಂಟೆನ್ಸ್ ಏನು ಹಾಕ್ತಿದ್ದಾರೆ ಅಂದರೆ, this scene suggest that the dogs are kind to human being even in trouble. ಅಂತಂದರೆ ಮನುಷ್ಯರು ತೊಂದರೆಯಲ್ಲಿ ಇದ್ದಾಗ ಕೂಡ ಏನು ಮಾಡುತ್ತೆ ಪ್ರಾಣಿಗಳು, ಡಾಗ್ಸು ಕೈಂಡ್ ಆಗಿರ್ತವ, ದಯೆಯನ್ನು ತೋರಿಸ್ತಾವ ಅನ್ನುವಂಥದ್ದು. ಲಾಸ್ಟ್ ಸೆಂಟೆನ್ಸ್ ಏನನ್ನು ಇಂಡಿಕೇಟ್ ಮಾಡುತ್ತೆ ಅನ್ನೋದಾದರೆ, ಈ ಇಡೀ ಪಿಕ್ಚರ್ಗೆ ಸಂಬಂಧಪಟ್ಟಂತೆ ಒಂದು ಮೆಸೇಜನ್ನು ಕೊಡ್ತಾ ಇದೆ. ಅಂತಂದರೆ ಡಾಗ್ಸ್ ಅಥವಾ ಇಲ್ಲಿ ಯಾವುದೇ ಪ್ರಾಣಿಗಳಾಗಿರ್ಬೋದು, ಅವು ನಮಗೆ ಯಾವಾಗಲೂ ಹಾನಿಕಾರಕ ಆಗಿರೋದಿಲ್ಲ, ಅವು ಯಾವಾಗಲೂ ಅಪಾಯಕಾರಿ ಆಗಿರೋದಿಲ್ಲ. ನಾವು ಅವುಗಳಿಗೆ ಅಪಾಯ ಮಾಡಿದರೆ ಮಾತ್ರ ಅವು ನಮಗೆ ಅಪಾಯ ಮಾಡುವಂಥ ಚಾನ್ಸಸ್ ಇರುತ್ತೆ. ಪ್ರಾಣಿಗಳು ಕೂಡ ದಯೆ ಕರುಣೆಯಿಂದ ಇರ್ತವು, ಅವು ಫ್ರೆಂಡ್ಲಿ ಆಗಿರ್ತವು ಅನ್ನೋದನ್ನು ಈ ಒಂದು ಮೆಸೇಜ್ನ ಮೂಲಕ ಈ ಒಂದು ಪಿಕ್ಚರಲ್ಲಿ ಹೇಳ್ತಾ ಇದ್ದಾರೆ ಅವರು. ಅಂತಂದರೆ ನಾವು ಆನ್ಸರ್ನ ಬರಿಬೇಕಾದ್ರೆ ಫಸ್ಟ್ ಪಿಕ್ಚರ್ ಯಾವುದ್ರ ಬಗ್ಗೆ ಇದೆ, ಏನನ್ನ ಅದು ಮೆಸೇಜ್ ಕೊಡ್ತಾ ಇದೆ ಅನ್ನುವಂಥದ್ದನ್ನು ಫಸ್ಟ್ ನಾವು ಕರೆಕ್ಟಾಗಿ ಕೀನಾಗಿ ಅಬ್ಸರ್ವೇಷನ್ ಮಾಡಬೇಕು. ಅಂದಾಗ ಮಾತ್ರ ನಮಗೆ ಏನಾಗತ್ತೆ, ಆ್ಯಕ್ಯುರೇಟಾಗಿ ಮಾರ್ಕ್ಸ್ ಬರುತ್ತೆ. ಇಲ್ಲಿ ಏನಿದೆ ಸಿಚುವೇಶನ್, ಫಸ್ಟ್ ನಾವು ಸಿಚುವೇಶನ್ನ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅಂತಂದರೆ ಅದು ಪಿಕ್ಚರ್ ಯಾವುದ್ರ ಬಗ್ಗೆ ಇದೆ, ಅಲ್ಲಿ ಬ್ಯಾಕ್ಗ್ರೌಂಡ್ ಏನಿದೆ ಅನ್ನುವಂಥದ್ದನ್ನು ಮೊದಲು ಬರಿಬೇಕಾಗತ್ತೆ.
ಅದನ್ನು ಬರೆದು ಆಮೇಲೆ ಅದು ಯಾವುದಕ್ಕಾಗಿ ನಮಗೆ ಆ ಪಿಕ್ಚರನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಏನು ಮೆಸೇಜನ್ನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಫಸ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ. ಈಗ ಅಲ್ಲಿ ಕೊಟ್ಟಿರುವಂಥ ಪಿಕ್ಚರಲ್ಲಿ ಒಂದು ಸ್ಟ್ರೀಟ್ ಅದ, ಅಲ್ಲಿ ಡಾಗ್ ಅದ, ಆಮೇಲೆ ಆ ಬಾಯ್ ಇದ್ದಾನೆ. ಆ ಬಾಯ್ ಏನು ಮಾಡ್ತಿದ್ದಾನೆ? ಸೈಕಲ್ ತೊಗೊಂಡು ಹೋಗ್ತಾ ಇದ್ದಾನೆ. ಆಮೇಲೆ ನೀವು ಇನ್ನೂ ಇದಕ್ಕಿಂತ ಸಿಂಪಲ್ ಆಗಿರುವಂಥ ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿ ಕೂಡ ಬರಿಬಹುದು. ಆಮೇಲೆ ಸೈಡಲ್ಲಿ, ರೋಡ್ ಸೈಡಲ್ಲಿರುವಂಥ ಒಂದು ಟ್ರೀಸ್ ಇದೆ, ಅದನ್ನು ಕೂಡ ನೀವು ಸೆಂಟೆನ್ಸಲ್ಲಿ ಯೂಸ್ ಮಾಡ್ಕೋಬಹುದು. ಆಮೇಲೆ ರೋಡ್ ಇದೆ, ಟ್ರೀಸ್ ಇದೆ, ಅಲ್ಲಿ ಬಾಯ್ ಇದ್ದಾನೆ, ಏನೆಲ್ಲ ವಸ್ತುಗಳಿದಾವಲ್ಲ ಅಲ್ಲಿ ಅವೆಲ್ಲವುಗಳನ್ನು ನೀವು ಯೂಸ್ ಮಾಡಿಕೊಂಡು ಸೆಂಟೆನ್ಸನ್ನು ಮಾಡಿದರೆ ಸೆಂಟೆನ್ಸ್ ಆಯಿತು, ಆಮೇಲೆ ಆನ್ಸರ್ ಆಯಿತು, ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಇಷ್ಟು ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಪಿಕ್ಚರ್ಸ್ಗಳನ್ನ ಕೊಡ್ತಾರೆ. Picture Reading ಅಂತೂ ಕಂಪಲ್ಸರಿಯಾಗಿ ಬರುವಂಥದ್ದು ನಿಮಗೆ. ಸೊ ನಾವು Picture Reading ಔಟ್ ಆಫ್ ಔಟ್ ಮಾರ್ಕ್ಸನ್ನು ತಗೋಬೇಕು ಅಂತಂದರೆ ಫಸ್ಟ್ ನಾವು ಅಬ್ಸರ್ವೇಷನ್, ಯಾಕಂದರೆ ಇಲ್ಲಿ Picture Reading ಕೊಡೋದೇ ಅವರು ಅಬ್ಸರ್ವೇಷನ್ ಸ್ಕಿಲ್ಲನ್ನು ಟೆಸ್ಟ್ ಮಾಡಲಿಕ್ಕೆ. ಅಬ್ಸರ್ವೇಷನ್ ಎಷ್ಟಿದೆ, ಯಾವ ರೀತಿಯಾಗಿ ನೀವು ಒಂದು ಸಿಚುವೇಷನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಾ ಅನ್ನೋದ್ರ ಮೇಲೆ ಅದು ನಿಮ್ಮ ಆನ್ಸರ್ ಡಿಪೆಂಡ್ ಆಗಿರುತ್ತೆ. ಸೊ ಅಬ್ಸರ್ವೇಷನ್ ಸ್ಕಿಲ್ಲನ್ನು ಟೆಸ್ಟ್ ಮಾಡಲಿಕ್ಕಂತಲೇ ಈ Picture Reading ಅನ್ನುವಂಥ ಒಂದು ಟಾಪಿಕನ್ನು ಇಟ್ಟಿರುವಂಥದ್ದು. ಸೊ ಕರೆಕ್ಟಾಗಿ ಅಬ್ಸರ್ವೇಷನನ್ನು ಮಾಡಿ ನಾವು ಆನ್ಸರನ್ನು ಬರಿಬೇಕಾಗತ್ತೆ. ಇದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ Picture Reading ಬಗ್ಗೆ ನೋಡ್ಕೊಂಡಿವಿ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ. Keep watching. Thank you all. Thank you very much ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.